ಯೋಗ ಯೋಗ್ಯತೆ ರಡ್ಲ ಬೋರ್ಡು ಅಂಚ ಇರ್ಲುಲ್ಲ ಪುರ್ಲುಡು ಪಾರ್ಯಡ ಮಾತ್ರ ಎ ಬಿ ಬಹುಮಾನ ಪಡೆ
ಕೊಡ್ತಾರೆ. ಅಡ್ಡೂರು ಕರೆಕ್ಟ್ ಬೆಳ್ಳೂರು ಗೋಳಿದಡಿ ಗುಣಪಾಲ ಶೆಟ್ಟರ್ನ ರಡ್ಡನೇ ನಂಬರ್ ದೇರ್ಲು.
ಅಡ್ಡೂರು ಕರೆಕ್ಟ್ ಬರ್ಪಣ ಬೆಳ್ಳೂರು ಗೋಳಿದಡಿ ಗುಣಪಾಲ್ ಶೆಟ್ಟರ್ ರಡ್ಡನೇ ನಂಬರ್ದ ನಾದರ್ದ ಎಲ್ಲರ್ಲೆಗೆ ಸುರೋತ್ತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕರೆ ಕಂಬಳಕೂಟದ ನಾಗರದಲ್ಲಿ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟರ್ ಎರಡನೇ ನಂಬರ್ ದರ್ಲನ್ ಗಿಡ ಏನಾರು ಸ್ಪಂದನತ ಮಾಸಿಕಟ್ಟೆ ಸ್ವರೂಪ್ ಪುದರ್ ಗುರ್ತನ ಬದಲಾವಣೆ ಕೊಡ್ತಾರ ಪೆದ ಕರೆತ.
ಮೂಳೂರು ಕರೆಕ್ಟ್ ಬೆಳ್ಳೂರು ಗೋಳಿದಡಿ ಗುಣಪಾಲ ಶೆಟ್ಟರ್ನ ಒಂದೇ ನಂಬರ್ ದೇರ್ಲು.
ಮೂಳೂರು ಕರೆಕ್ಟ್ ಬರ್ಪಣ ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟರ್ನ ಒಂದನೇ ನಂಬರ್ದ ನಾಗರದ ಎಲ್ಲರ್ಲೆಗೆ ಸುರೂತ ವರ್ಷದ ಗುರುಪುರದ ಮೂಳೂರು ಅಡೂರು ಜೋಡುಕರೆ ಕಂಬಳಕೂಟದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟರ್ನ ಒಂದನೇ ನಂಬರ್ ದರ್ಲ ಗಿಡ ಏನಾರು ಮಂಗಲ್ಪಾಡಿ ರಕ್ಷ ಪತ್ತರೆ.
ಅಡ್ಡಪಲ ಇದು ವಿಭಾಗದ ಒಂದ್ ಜೊತೆ ಇರ್ಲು ಸುರೂಟ್ ಬರ್ಪ ಐದು ಬೊಕ್ಕ ಬಲ್ಲದ ಎಲ್ಲಿ ಇರ್ಲಿನ ಅದು ಬೊಕ್ಕೊಂದ್ ಜೊತೆ ಬರ್ಪ ಗಿಡ ಯಾರೇ ಬರೋಡು ಅಂಚ.